ಎಸ್ ಶಿವಪ್ರಸಾದ್ ಮಾತಾಡ್ತೀನಿ ನಿಮ್ ಜೊತೆಗೆ. ನೋಡಿ, ಪ್ರಕಾಶ್ ಹೆಸರನ್ನ ಬಳಸಿ ಕೋಟಿ ಕೋಟಿ ಈಕೆ ವಂಚನೆ ಮಾಡಿದಾಳೆ ಅನ್ನುವಂಥದ್ದು ಇರುವಂತಹ ಆರೋಪ. ಈ ಕೇಸ್ನಲ್ಲಿ ಮೂರನೇ ನೋಟಿಸ್ ಕೊಟ್ಟಿದ್ದಾರೆ ಈಗ ಪೊಲೀಸರು. ಎರಡು ಸತಿ ಕೊಟ್ಟರು ಅವರು ಹಾಜರಾಗಿಲ್ಲ. ಈಗ ಮೂರನೇ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಾರೆ ಪೊಲೀ ಪುಲಕೇಶಿ ನಗರ ಪೊಲೀಸ್ ಠಾಣೆಯ ಎಸಿಪಿ. ಮೂರನೇ ನೋಟಿಸ್ ಬೆನ್ನಲ್ಲೇ ಇವತ್ತು ವಿಚಾರಣೆಗೆ ಪ್ರಕಾಶ್ ಹಾಜರಾಗ್ತಾರ? ಹಾಗಾದ್ರೆ ಇವತ್ತು ವಿಚಾರಣೆಗೆ ಹಾಜರಾಗ್ತಾರೆ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಲಭ್ಯವಾಗಿರುವಂತಹ ಮಾಹಿತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಸಿಪಿ ಗೀತಾ ಅವರ ಕಚೇರಿಗೆ ಪ್ರಕಾಶ್ ಅವರು ಹಾಜರಾಗುವಂತಹ ಸಾಧ್ಯತೆಗಳಿವೆ. ಪ್ರಕಾಶ್ ಹೆಸರನ್ನ ಬಳಸಿ ಶ್ವೇತಾ ವಂಚನೆ ಮಾಡಿದ್ದಾಳೆ ಅನ್ನುವಂಥ ಒಂದು ಆರೋಪದ ಹಿನ್ನೆಲೆಯಲ್ಲಿ ಈಗ Varthur Prakash ಅವ್ರಿಗೂ ಕೂಡ ನೋಟಿಸ್ಗಳನ್ನ ಕೊಟ್ಟಿದ್ರು. ಎರಡು ನೋಟಿಸ್ ಕೊಟ್ಟರು, ಬಟ್ ಅದಕ್ಕೆ ಉತ್ತರ ಇಲ್ಲ, ಅವ್ರು ಬರಲಿಲ್ಲ ವಿಚಾರಣೆಗೆ. ಬಟ್ ಇವತ್ತು ಮೂರನೇ ನೋಟಿಸ್ ಕೂಡ ನಿನ್ನೆ ಕೊಟ್ಟಿದ್ದಾರೆ. ಇವತ್ತು ಹಾಜರಾಗಬೇಕು ಅನ್ನುವಂಥ ಒಂದು ಸೂಚನೆ ಇತ್ತು, ಪುಲಕೇಶಿ ನಗರ ಸ್ಟೇಷನ್ಗೆ ಬನ್ನಿ ಅಂತೇಳಿ. ಸೊ ಅದರಂತೆ Varthur Prakash ಆಪ್ತೆ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸಿಪಿ ಗೀತಾ ಅವರ ನೇತೃತ್ವದ ತಂಡದಿಂದ ತನಿಖೆ ಕೂಡ ಈಗ ಚುರುಕುಗೊಂಡಿದೆ. ವಿಚಾರಣೆಗೆ ಹಾಜರಾಗೋದಕ್ಕೆ ಮಾಜಿ ಸಚಿವರಿಗೆ ಡೆಡ್ ಲೈನ್ ಕೊಟ್ಟಿದ್ದಾರೆ. ಬರಲೇಬೇಕು ವಿಚಾರಣೆಗೆ ಅನ್ನುವಂಥದ್ರ ಬಗ್ಗೆ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು Varthur Prakash ವಿಚಾರಣೆಗೆ ಬರ್ತಾರೆ. ಬರಲಿಲ್ಲ ಅಂತ ಹೇಳಿದ್ರೆ ಸಂಕಷ್ಟ ಎದುರಾಗುತ್ತೆ. ವಿಚಾರಣೆ ವೇಳೆ ಶ್ವೇತಾಗೌಡ ಮತ್ತು Varthur Prakash ಅವರ ಸಂಪರ್ಕದ ಬಗ್ಗೆನೂ ಕೂಡ ಮಾತಾಗತ್ತೆ, ಅವರಿಗೆ ಪ್ರಶ್ನೆಗಳು ಕೇಳಲಾಗತ್ತೆ. ಮಾಜಿ ಸಚಿವ ಪ್ರಕಾಶ್ ಜೊತೆ ಶ್ವೇತಾ ಹೇಗೆ ಸಂಪರ್ಕದಲ್ಲಿದ್ಲು ಅಂತೇಳಿ ಆರೋಪಿ ಶ್ವೇತಾ ಸಿಡಿಆರ್ ಪರಿಶೀಲನೆ ನಡೆಸಿದ್ದಾರೆ ಪೊಲೀಸರು. Varthur Prakash ಆಪ್ತೆ ವಂಚನೆ ಪ್ರಕರಣದಲ್ಲಿ ತನಿಖೆಯನ್ನು ಚುರುಕುಗೊಳಿಸಿರುವಂತಹ ಪೊಲೀಸರು ಈಗಾಗಲೇ ಸಿಡಿಆರ್ ಅನ್ನ ಪರಿಶೀಲನೆ ಮಾಡಿದ್ದಾರೆ. ಸೊ ಸಿಡಿಆರ್ ಅಂತ ಹೇಳಿದ್ರೆ call details. So call details ಸಿಕ್ಕಿದ್ರೆ ಯಾರ್ಯಾರು ಯಾರ ಜೊತೆಗೆ ಮಾತಾಡಿದ್ರು, ಎಷ್ಟೆಷ್ಟೊತ್ತು ಮಾತಾಡಿದ್ರು ಅನ್ನುವಂಥದ್ದೆಲ್ಲವೂ ಕೂಡ ಗೊತ್ತಾಗತ್ತೆ. ಸಹಜವಾಗಿ ಈಗ Varthur Prakash ನನಗೆ ಗೊತ್ತೇ ಇಲ್ಲ, ನಾನೇನು ಮಾತಾಡೇ ಇಲ್ಲ, ಅಥವಾ ಯಾವತ್ತೋ ಒಂದಿನ ಸಿಕ್ಕಿದ್ರು ಏನೋ ಒಂದು ಫ್ಯಾನ್ ಅನ್ನೋ ರೀತಿಯಲ್ಲಿ ನಾನು ಟ್ರೀಟ್ ಮಾಡಿದ್ದೆ ಹಾಗೆ ಹೀಗೆ ಅಂತ ಏನೇ ಹೇಳಿದ್ರು ಕೂಡ ಸಿ ಡಿ ಆರ್ ಹೇಳುತ್ತೆ ಎಷ್ಟು ಸರಿ ಚಾಟಿಂಗ್ ಆಗಿದೆ, ಎಷ್ಟು ಸರಿ ಫೋನ್ ಆಗಿದೆ ಅಂಥೇಳಿ. ಸೊ ಇದೆಲ್ಲವೂ ಕೂಡ ಈಗ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸ್ತಾ ಇದ್ದಾರೆ. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಜೊತೆಗೆ ನಮ್ಮ ಪ್ರತಿನಿಧಿ ರಾಜಪ್ಪ ಜಾಯ್ನ್ ಆಗಿದ್ದಾರೆ. ರಾಜಪ್ಪ, ಈಗ ವರ್ತೂರ್ ಪ್ರಕಾಶ್ಗೆ ಸಂಕಷ್ಟ ಎದುರಾಗಿರುವಂತದ್ದಂತೂ ಸ್ಪಷ್ಟ. ಸೊ ಈಗ ಮೂರನೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಹಾಜರಾಗ್ತಾರಾ Varthur Prakash? ಏನಾದರೂ ಮಾಹಿತಿ ಲಭ್ಯವಾಗ್ತಾ ಇದೆಯಾ ಈ ಬಗ್ಗೆ?
ಆ ರೆಹಮಾನ್, ವರ್ತೂರ್ ಪ್ರಕಾಶ್ಗೆ ಈಗಾಗಲೇ ಎರಡು ಬಾರಿ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ರು ಪುಲಕೇಶಿ ನಗರ ಉಪವಿಭಾಗ ಎಸಿಪಿ ಗೀತಾರವರ ನೇತೃತ್ವದ ತಂಡ. ಅದಾಗಿಯೂ ಕೂಡ ಎರಡನೇ ಬಾರಿ ಕೂಡ ಅವರು ವಿಚಾರಣೆಗೆ ಹಾಜರಾಗದಿದ್ದಂತಹ ಪಕ್ಷದಲ್ಲಿ ಈಗ ಮೂರನೇ ನೋಟಿಸ್ ಕೂಡ ಜಾರಿ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಸಿಪಿ ಎದುರಿಗೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿ Varthur Prakash ಹೇಳಿದ್ರು. ಒಂದು ವೇಳೆ ಇವತ್ತು ಕೂಡ ಅವರು ವಿಚಾರಣೆಗೆ ಹಾಜರಾಗದೇ ಇದ್ರೆ ಬಹುಶಃ ವಿಚಾರಣೆಗೆ ಸ್ಪಂದಿಸ್ತಾ ಇಲ್ಲ, ತನಿಖೆಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಅರೆಸ್ಟ್ ವಾರೆಂಟ್ ಅನ್ನ ಕೂಡ ಜಾರಿ ಮಾಡಿ ಅವರನ್ನ ಬಂಧಿಸುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ ಎಸಿಪಿ ನೇತೃತ್ವದ ತಂಡ ಮಾಡುತ್ತೆ. ಹಾಗಾಗಿ ಇವತ್ತು Varthur Prakash ಶತಾಯಗತಾಯ ತಮ್ಮ ವಕೀಲರ ಜೊತೆಗೆ ಆಗಮಿಸಿ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. Varthur Prakash ಜೊತೆಗೆ ಆತನ ಕಿರಿಯ ಪುತ್ರನಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅವರು ಕೂಡ ಶ್ವೇತಾ ಜೊತೆಗೆ ಒಂದಿಷ್ಟು ಸಂಪರ್ಕವನ್ನ ಹೊಂದಿದ್ರು, ಹಾಗೇನೆ ಒಂದಿಷ್ಟು ವ್ಯವಹಾರವನ್ನ ಕೂಡ ಅವರ ಕಿರಿಯ ಪುತ್ರ ಮಾಡಿದ್ದ ಅನ್ನುವಂತ ಒಂದಷ್ಟು ಮಾಹಿತಿಗಳು ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಇವತ್ತು Varthur Prakash ಎಸಿಪಿ ಕಚೇ ಎಸಿಪಿ ಎದುರು ವಿಚಾರಣೆಗೆ ಹಾಜರಾಗ್ತಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತದೆ. ಅಂದ್ರೆ ನಿನ್ನೆ ಏನು ಶ್ವೇತಾಳ ಒಂದು ಪೊಲೀಸ್ ಕಸ್ಟಡಿಯ ಕೊನೆಯ ದಿನವಾಗಿತ್ತು. ಹಾಗಾಗಿ Varthur Prakash ಹಾಗೇನೆ ಶ್ವೇತಾ ಇಬ್ಬರನ್ನು ಕೂಡ ಮುಖಾಮುಖಿಯಾಗಿ ವಿಚಾರಣೆ ಮಾಡೋದಕ್ಕೆ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ಪೊಲೀಸ್ ಕಸ್ಟಡಿ ಅಂತ್ಯವಾದಂತ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಶ್ವೇತಾಳನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಬಿಟ್ಟು ಬಂದಿರುವಂತದ್ದು. Varthur Prakash ಬಂದ ಬಳಿಕವಾಗಿ ಮತ್ತೆ ಶ್ವೇತಾಳನ್ನ ವಶಕ್ಕೆ ಪಡೆದುಕೊಂಡು ಅದಾದ ನಂತರದಲ್ಲಿ ಮುಖಾಮುಖಿಯಾಗಿ ಒಂದಷ್ಟು ವಿಚಾರಣೆ ಮಾಡುವಂತ ಕೆಲಸವನ್ನ ಕೂಡ ಎಸಿಪಿ ನೇತೃತ್ವದ ತಂಡ ಮಾಡುತ್ತೆ. ರೆಹಮಾನ್.
ಅಂದ್ರೆ okay okay Rachappa, thank you ತಮ್ಮ ಡೀಟೇಲ್ಸ್ಗೆ.